ಈ ಸಂಕ್ರಾಂತಿ ಯಾಕ್ರೆ ಬರ್ತದತ್ತೀನಿ ಮಾರಾಯ. 3 ದಿನ ಆಯ್ತ್ರಿ ಜಾತ್ರೆ ಮುಗಿತನ. ನಾನು ಹೇಳ್ತೀನಿ, ನಾನು ಮಣ್ಣಾಗೆ ಇಟ್ಬಿಟ್ಟಾಳ. ಕಿಶೆದಾಗ 1 ರೂಪಾಯಿ ಇಲ್ಲ. ಆ ನಮನಿ ಕಂಗಾಲ್ ಮಾಡಿ ಬಿಟ್ಟಾಳ ನೋಡ. ಬರ್ತಾಳ ಜಾತ್ರೆಗೆ ಹೋಗುನತ್ತಾಳ, ಕರ್ಕೊಂಡೋಗಿ ಏನಾರೇ ಒಂದ್ ಇಕ್ರೆ ಇಷ್ಟೇ ಬಂದಿರ್ತಾಳ. ಸಾಕ್ ಸಾಕಾಗೈತಿ ಮಾರಾಯ. ಯಾಕರೆ ಈಕಿನ ಲಗ್ನ ಆಗಿನಿ ಅನ್ನಂಗ ಆಗಿಬಿಟ್ಟೈತಿ ನೋಡ್ ನನಗೆ.
ರೀ ರೀ ರೀ, ಇವತ್ತೊಂದ ದಿನ ಲಾಸ್ಟ್ ಜಾತ್ರೆ ಅದ, ಅದಕ್ಕ ಪಟ್ನ ಹೋಗು ನಡ್ರಿ. ಮುಂದಿನ ವರ್ಷ ಮಟ ನನ್ಗೆ ಏನು ಕೊಡ್ಸಾಕ್ ಹೋಗ್ಬೇಡ್ರಿ ನೀವು. ಇವತ್ತೊಂದ್ ದಿನ ಲಾಸ್ಟ್ ಅದ ರೀ.
ಬಿಡ ಟಳ್ಳ ಹೇಳ ಒಂದ್ ಇವತ್ತೊಂದ್ ದಿನ ಆತು. 3 ದಿವಸ ಆಯ್ತು ನಿದ್ದೆ ಹತ್ತು ಹೋದ್ ನನಗ. ಆ ನಮನಿ ಜಾತ್ರೆ ಮಾಡಿ ಮತ್ ಈ ನಮನಿ ಸಿಂಗಾರಾಗಿ ಜಾತ್ರೆಗೆ ಹೋಗ್ತಾಳ. ಅಲ್ಲೇನೈತಿ ಎಲ್ಲ ಕಿತ್ಕೊಂಡ್ ಹೊಂಟಾರ. ಹೋಗ ಮನ್ಯಾಗ ಕಸ ಮೊಸರಿ ಮಾಡೋದು ಬಿಟ್ಟು ಜಾತ್ರೆಗೆ ಹೋಗ್ತಾಳ ಜಾತ್ರೆಗೆ.
ಇವತ್ತಿನ ದಿನ ಲಾಸ್ಟ್ ಅದ, ನಡ್ರಲ್ಲ ಹೋಗ್ಬರೋನು.
ಏ ಹಿಂಗ ತಿಕ್ಕಿ ತಿಕ್ಕಿ ಸಣ್ಣ ಮಾಡಿ ಹೋಗಿದಿ ನಾನು. 3 ದಿವಸ ಆಯ್ತು ಹೇಳಿದ್ರೆ ಕೇಳಲಿಲ್ಲ. ಅವತ್ತೇ ಒಂದಿನ ಹೋಗಿ ಬರೋಣ ಅಂತಂದೆ. ಈಗ 3 ದಿನ ದ್ವಾರಕ ಹೋಗಿ ಮತ್ತೆ ಇವತ್ತೊಂದಿನ ಟಾರ್ಗೆಟ್ ಇಟ್ಟೆ. ಆಗುದಿಲ್ಲ. ನೀನ್ ನಿಂತು ಹೊಯ್ಕೊಂಡ್ರು ಜಾತ್ರೆಗೆ ಒಯ್ಯಂಗಿಲ್ಲ. ನನ್ನ ಬಲ್ಲಿ ಐತೇನು ಒಯ್ಲಾಕ ನಿನಗ? ಒಟ್ಟು ಪನ್ನಿ ಹಚ್ಚಿ ಬಿಟ್ಟಿ 3 ದಿನದಾಗ. ಜಾತ್ರೆ ಮಾಡ್ತಾಳ ಜಾತ್ರೆ.
ನೀವು ಸರಳ ಈಗ ಜಾತ್ರೆಗೆ ಬರ್ತೀರೋ ಇಲ್ಲ ನಾ ತವ್ರ ಮನಿಗೆ ಹೋಗ್ಲು?
ಏನೇ?
ನಮ್ಮಪ್ಪ ಮೊದ್ಲ ಫೋನ್ ಹಚ್ಚ ಹಚ್ಚತಾನ ಓಕೆನಾ?
ಹಸ್ತಾನವ, ಅವನೇನ್ ನೋಸ್ತದ ಹಸ್ತಾನ ನಿಮ್ಮ ಅಪ್ಪ. ಈ ಜಾತ್ರೆಗೆ ಒಯ್ಲಾರ್ದಕ್ಕೆ ಬಿಟ್ಟು ತವ್ರ ಮನೆಗೆ ಹೋಗಿ ಬ್ಯಾಗ್ರೆ ಹೊರಗೆ ತಂದೇನ ಮಗಳ? ತವ್ರ ಮನೆಗೆ ಹೋಗ್ತಾಳ ತವ್ರ ಮನೆಗೆ. ಸುಮ್ಮನೆ ನನ್ನ ತಲೆ ಹಾಪ್ ಮಾಡ್ಲಕ್ ಹೋಗ್ಬೇಡ, ಕಿಶೆದಾಗ ರೊಕ್ಕಿಲ್ಲ. ಹೋಗ ಒಳಗ್ ಹೋಗ್.
ನಾನು ಈಗ ಕರ್ಕೊಂಡೋಗಿರಿ ಇಲ್ಲ ಜಾತ್ರೆಗೆ?
ಏ ಆಗುದಿಲ್ಲ.
ಹಂಗ ತಡಿ ಹಂಗಾರ.
ಏನ್ ಅಂಜಿಕೆ ಹಾಕಾಕತ್ತಾಳ ನನಗೆ ಈಕಿ? ಹೋಗ ಹೋಗು. 3-4 ದಿವಸ ಆಯ್ತು ಹಂಪ್ ಬರ್ದಿಟ್ಟಿ ನಾನು. ಜಾತ್ರೆಯಾಗ ಹೋಗ್ತಾಳ ಜಾತ್ರೆ, ನಾಟಕ ನಡೆಸಾಳ ಈಕಿ ಸಣ್ಣ.
ಯಾಕೆ ಒಯ್ಯ ಮಾಡಾಕತ್ತಿಲ್ಲ ಒಬ್ನೇ?
ಏನೋ ಸಾಕ್ ಮಾಡಿಟ್ಟಾಳ ಜಾತ್ರೆ ಜಾತ್ರೆ ಅಂತ ಹೇಳಿ. ತಲೆ ತಿಪ್ಪಿಯಾಗಿ ಹೋಗ್ಯದ ನಂದ. ಏನು ಸಾಲ ಮಾಡ್ಲೆ? ಇದ್ದಿದ್ ರೊಕ್ಕ ಎಲ್ಲ ಹಂಪ್ ಬರ್ದಿಟ್ಟಾಳ. ಮತ್ತೀಗ ಜಾತ್ರೆ ಕರ್ಕೊಂಡ್ ನಡೆಯತ್ತು. ಜಾತ್ರೆಯಾಗ ಹೋಗ್ಲಿಕ್ಕ ತವ್ರ ಮನೆಗೆ ಹೋಗ್ತಾಳ. ಸಿಟ್ಟಿಗೆರೆ ಒಳಗೆ ಹೋಗ್ಯಾಳ ಈಕಿ.
ಏನ್ ಹಾಪ್ ಸುಳಿ ಮಗ ದೇವ್ಗೆ ಜಾತ್ರೆ ಸಲ ಜಗಳ ಆಡ್ತೀರ? ಏ ತಂಗಿ ಬಾಯ್ಲೆ. ಅಲ್ಲೋ ವರ್ಷಕ್ಕೆ ಒಂದ್ ದಿವ್ಸ ಜಾತ್ರೆ ಇರ್ತದ. ಜಾತ್ರೆ ಸಲ ಜಗಳ ಆಡ್ತೀರ ಅಂದ್ರೆ ನೀವು ನಾಚಿಕೆ ಬರ್ತದ್ರೆ ನಾ ಇನ್ನ ಈಗ ಹೋಗಿ ಬಂದ್ ನಾವು.
ಏ ಏನ್ ಮಾಡೋರ್ ಜೊತೆ ಮಾತಾಡ್ಬೇಡ ರೇ. 3-4 ದಿವಸ ಸಾರ್ಕ ಜಾತ್ರೆಗೆ ತಿರ್ಗಾಡ್ಕೊಂಡ್ ಬಂದಿನಿ.
ವರ್ಷಕ್ಕೆ ಒಂದ್ಸಲ ಬರ್ತಾವ, ಹೋಗೇಬೇಕು.
ಏನ್ ಹೋಗ್ಬೇಕು? ದಿನ ದಿನ ಹೋಗ್ತಾರೆ ಏನ್ ಜಾತ್ರೆಯಾಗ?
ನಾವು 3 ಟೈಮ್ ಹೋಗ್ತೇವೆ ನೋಡ್ ದೋಸ್ತ.
ನೀ ಇದ್ದ ಮದ್ಯಪ್ಪ 3 ಟೈಮ್ ಅಲ್ಲ, ನೀ ಜಾತ್ರೆಗೆ ಹಸ್ಕೊಂಡ್ ಮಕ್ಕಳು, ನೀನ್ ಯಾರು ಕೇಳೋರಿಲ್ಲ. ನಮ್ದು ಸಣ್ಣ ಸಂಸಾರ ಚಂದ್ಗೆ ಇರೋತ್ ನಾ ಹೇಳ್ತೀನಿ.
ಅಂಗಡಿ ಒಂದು ಹಾಕಿಲ್ಲ, ಅಂಗಡಿ ಬರ್ಬಾರ್ದಾನೆ.
ಹಾ ಬರ್ತಾರ ಅದ ಅಲ್ಲಿಟ್ಟು ಬಂದ ಅಳಗಾಲ ಹಾಕಿ ಹೋಗಂತ ಜನ ಅಂಗಡಿಗೆ ಬಂದ. ಏ ಹೋಗಿ, ನೀ ಯಾಕೆ ಮಾಡಿ ಒದ್ರಣ ಬಂದೆ ನೀ?
ಏ ತಂಗಿ ಬಾಯ್ಲೆ, ಯಾಕವ ಮಾರಿ ಯಾಕೆ ಸಣ್ಣ ಮಾಡಿದಿ?
ನೋಡಣ, ಜಾತ್ರೆ ಅಂದು ಗುದ್ದಾರ್ಗತೆ ಮೈಮೇಲೆ ಬರಾಕತ್ತಾನ.
ಹೇಳ್ತೀನಿ ಹೇಳ, ಹೇಳ್ತೀನಿ.
ಬಿಡ್ತಾರ ನಿನ್ನ ಗುದ್ದೋರ್ಗತ್ಲೆ ಮೈ ಗುದ್ದೆ ಬಿಡ್ತೀನಿ ಈ ಸಲ ನಿನಗ.
ಏನು?
ಹಾ ಏನತ್ತ ಏನು ಮತ್ತ ಜಾತ್ರೆ ಐತಿ ಅಲ್ಲ, ಜಾತ್ರೆ ಅಂದಿ ನನ್ನ ಮೈ ಎಲ್ಲ ಉರಿತದ.
ಕರ್ಕೊಂಡ್ ನಡಿ ಈಗ ಜಾತ್ರೆಗೆ.
ಸೋಮ ಒಳಗ್ ಮತ್ತೆ ನನಗೆ ಹೇಳ್ತಿ?
ನೋಡಣ.
ಅಣ್ಣ ಅಣ್ಣ ಹೋಗ, ಒಳಗ ಹೋಗ.
ಏ, ನೀನು ಒಯ್ಯೋದು ಆತಿದ್ಲು ಜಾತ್ರೆಗೆ?
ಹಾ, ಏನ್ ಮಾಡ್ತಿ?
ನಾನು ತಂಗಿಗೆ ನಾ ಕರ್ಕೊಂಡು ಹೋಗ್ತೀನಿ ನಾ.
ಹೋರೆ ಕಡೆ ಇಬ್ರು ಹಾಳಾಗಿ ಹೋರೆ ಕಡೆ.
ರೊಕ್ಕ ಇಸ್ಕೋರ.
ಹಾ, ಅದಕ್ಕೆ ಬಂದ್ ಹತ್ತದ ನೋಡಿ ರೊಕ್ಕ ಸಂಬಂಧ. ನೀ ತುರ್ಸೋದು ತಿಕ್ಕೋದು ಮಾಡ್ದಿ ಮತ್ತೆ ಬೇರೆನೇ ಆಕೈತಿ ನೋಡಿ, ಹೇಳ್ತೀನಿ ನಾ ಈಗ.
ಕೊಡ್ರಲ್ಲ ಜಾತ್ರೆಗೆ ರೊಕ್ಕ.
ಆಗ ಈಕಿಗೆ ತಾಕೀತ್ ಮಾಡ, ಜಾತ್ರೆಗೆ ಒಯ್ತೀನ ನಾ.
ಹಾ.
ಸುಮ್ಮ ಹೋಗೋದು ಸುಮ್ ಬರೋದು. ನನಗೆ ಅದನ್ನು ತಗೋ ಇದನ್ನು ತಗೋ, ನಾ ತೊಟ್ಲಾಕ್ ಕುಂದಿರ್ತೀನಿ, ನಾ ಜೋಕಾಲಿ ಆಡ್ತೀನಿ, ಅದೇನು ನಡೆಯಂಗಿಲ್ಲ ನೋಡಿ.
ಹೆಣ್ಮಕ್ಳಿಗೆ ಇರೋದು ಅದೇ ಇರ್ತೈತಿ ಜಾತ್ರೆಗ, ತಗೊಳ್ಳೋದು ಮಾಡೋದು.
ಏನ್ ತಗೊಳ್ಳೋದು ಮಾಡೋದು?
ಸರ ಬಳಿ.
ಮತ್ 3 ದಿವಸ ತಗೊಂಡ್ ಹೆಣಕ್ ಇಟ್ಕೊಂಡಿಲ್ಲ, ಅವೇನ್ ಮಾಡ್ತಿ? ಒಯ್ದು ಮಾರಾಕಿದೆ ಎಂತ ಅವ್ರ ಮನೆಗೆ ಹೋಗಿ?
ಇಲ್ಲ.
ಹಾ, ಮತ್ತೆ ಹಾಕುರ್ನೆ ಹಾಕೋಲ್ಲ. ಮುಂದಿನ ವರ್ಷ ಮುಂದಿನ ವರ್ಷ ಆಗುತ್ತಾನ ತಗೊಂಡಾಳ ಓ ಆಟ.
ನಾ ಮುಂದಿನ ವರ್ಷ ಮಟ ಏನು ಕೇಳಂಗಿಲ್ಲ ನಾತೀನಲ್ಲ.
ಹಾ, ನಡಿ, ಇಲ್ಲೇ ಇಲ್ಲೇ ಹಗ್ಗ ಕಟ್ಟಿ ಜೋಕಾಲಿ ನಿನ್ ತೂಗ್ತೀನತ್ತ, ಸುಮ್ ಕುಂದ್ರ.
ಬ್ಯಾ ನನಗ.
ಏನು ಹಾಕದಿ ಒರೇ ಒಯ್ಯೋ, ಹಿಂಗ್ಯಾಕೆ ಮಾಡ್ಲತ್ತಿದಿ? ತಂಗಿ ರೆಡಿ ಆಗಿದೆ, ಸೀರೆ ಪಾರಿ ಉಟ್ಕೋದು.
ಇಲ್ಲ.
ಮೂರ್ ದಿನ ಆಯ್ತು, ಇದ ಸಾಡಿನ ಉಟ್ಕೊಂಡು ಹೊಂಟೀನಿ, ಇವತ್ತೊಂದ್ ದಿನ ಡ್ರೆಸ್ ಹಾಕೊಂಡೀನಿ.
ಅವ ಸಿಟ್ಟಿಗೆ ಬರ್ದೆ ನಿನ್ನ ಡ್ರೆಸ್ ಸರಿಯಾಗಿ ಸಿಟ್ಟಿಗೆ ಬರ್ಲತ್ತನವ.
ತಂದಾಳಲ್ಲ ತವ್ರ ಮನೆಯಿಂದ ಈಕಿ. ಹಳ್ಳ್ಯಾಕೆ ಆದ್ರ ತಿಳಿತಿತ್ತು ಈಕಿಗೆ.
ಹಾಂ ಹಾಂ.
ನಮ್ಮ ಅಪ್ಪಗೆ ಹೊಯ್ಕೊಂಡೆ ಬ್ಯಾಡ ಬ್ಯಾಡ ಅಂತ ಕಿತ್ತೂರ್ದಿಂದ ತೊಗೊಂಬಂದಾನ ಆಕಿ ಕಿತ್ತೂರ್ದಿಂದ. ಅದಕ್ಕೆ ಹೆಂಗ ನಡ್ಸ್ಯಾಳಾಕಿ ಕಿತ್ತೂರ್ ಪ್ಯಾಷನ್ ಇಲ್ಲಿ ನಡ್ಸ್ಯಾಳಾಕಿ ನಮ್ಮ ಮನ್ಯಾಗ.
ಇರ್ಲ, ನಿನಗೆ ಬೇಕಾದ ದೋಸ್ತ.
ಅವನವನ ಅವ ಸುಳಿ ಮಗ ನನಗೆ ಗಂಟಾಕಿ ಹೋಗ್ಯಾನ ನೋಡು.
ಏ ಬೈಬೇಡ ನಮ್ಮ ಕಾಕಾನ.
ನಮ್ಮ ಅಪ್ಪನ ಬೈಬೇಡ ನೀನು.
ನಿಮ್ಮ ಅಪ್ಪಗೆ ಬೈಯತ್ತಿಲ್ಲ, ನಮ್ಮ ಅಪ್ಪಗೆ ನಾ ಬೈಲತ್ತೀನಿ.
ನಿಮ್ಮಪ್ಪ ಬೈಯತ್ತ.
ಹಾ.
ಬೇಡಕ್ ಬಿಡ ಹೋಲಿ.
ಹೋಗ್ ಹೋಗು, ಅವ ಜಾತ್ರೆ ಮಾಡಿಸ್ತಾನತ್ತ, ಹೋಗಿ ಮಾಡ್ಕೊಂಡ್ ಹೋಗು.
ರೊಕ್ಕ ಕೊಡು ಹಾಕಿ ನಾನು.
ಏ, ರೊಕ್ಕ ಇಲ್ಲ ನನ್ನ ಬಲ್ಲಿ, ರೊಕ್ಕದ ಏನ್ ಕೇಳಕ್ ಹೋಗ್ಬೇಡ.
ಮತ್ತೆ ಮಾಡ್ಕೋಬೇಕು ನಾನು ರೊಕ್ಕ ಕೊಡ್ಲಿಲ್ಲ ಅಂದ್ರ?
ಹ್ಞೂ, ಜಾತ್ರೆ ಸಂಬಂಧ ಮಾಡ್ಕೊಂಡಿನಿ ನಿನ್ನ ಸಂಸಾರ ಸಂಬಂಧ ಅಲ್ಲ. ಏನ್ ಗಂಟು ಬಿದ್ದೆ?
ವರ್ಷಕ್ಕೆ ಒಂದೇ ಸತಿ ಬರ್ತೈತಿ ಜಾತ್ರಿ.
ನೀವೇ ಜಗಳ ಆಡತ್ತೀರಿ, ಹುಡುಗಿಗೆ ಎಲ್ಲಿ ಬಿಟ್ರಿ?
ಹುಡುಗಿನ ಒಯ್ದ ಅವ್ರ ಅವನ ಬಲ್ಲಿ ಬಿಟ್ಟು ಬಂದಾಳ.
ಎಲ್ಲಿ ತವ್ರ ಮನ್ಯಾಗ?
ಹಾ.
ಏನವ ಕೊಡೊಂದು ಹೆಣ್ಣು ತೊಳ್ಳತ್ತ, ಹುಡುಗಿಗೆ ಬಿಟ್ಟು ಜಾತ್ರೆ ಮಾಡೋರ ನೀವು? ಏ, ನಿನ್ನ ಕೈಲಿ ಒಯ್ಯೋದು ಆತದಿಲ್ಲೋ?
ಏ, ಆಗೋದಿಲ್ಲ ನೋಡು.
ದೇವ್ರ ಎಂಥದ್ ಎಂಥದ್ ಗಂಟು ಹಾಕ್ಯಾನ. ಜೇರ್ ಕರ್ತ ಅವನಿಗೆ ಲಗ್ನ ಆಗದೆ ನೀ ನನಗಾಗಿದ್ದಿ, ನಿನಗೆ ತೊಟ್ಲಾಗಿನ ಕೆಳಗೆ ಇಳಿಸ್ತಿತ್ತಲ್ಲ ನಾ.
ಹಾ.
ಹಾಂ, ನೀ ತಪ್ಪು ತಿಳ್ಯಕ್ಕೆ ಹೋಗ್ಬೇಡವ, ಸುಮ್ಮ ಮಾತಿಗೆ ಅನ್ನ. ನಿನಗೆ ಚಂದ ನಾನು ಹೇಳ್ತೀನಿ, ಇನ್ನ ಈಗ ತೊಟ್ಲಾಗ ಇಷ್ಟು ಮನೆ ಕಳಿಸಿ ಕಡೆ ಬಂದಿ ನೋಡ.
ಏ, ಏನು ಗುನು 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 ಏನ್ ಹಚ್ಚು ಅಲ್ಲೇ, ಏನ್ ತಲೆ ತುಂಬಲತ್ತಿ? ನಾ ಏನಾರೇ ಮಾಡಿ ಕೈ ಕಾಲು ಬಿದ್ದು ಒಳಗೆ ಕಳಿಸ್ಲತ್ತೀನಿ, ನೀ ಒಳಗೆ ಬಾ ಗಂಟು ಬಿದ್ದಿಯಲ್ಲ.
ಬುದ್ಧಿ ಮಾತು ಹೇಳತ್ತೀನೋ, ಬುದ್ಧಿ ಮಾತ.
ನೀ ಏನು ಬುದ್ಧಿ ಮಾತು ಹೇಳೋದು ಬೇಡ, ನಾವು ಕೇಳೋದು ಬೇಡ. ಇವತ್ತು ಒಂದೇ ದಿನ.
ಹ್ಮ್.
ನೀ ಎಲ್ಲಾರ ನಾಳೆಗೆ ಕಾಯಿ ಕುಯ್ ಅಂದಿ ಮತ್ತೆ ಗ್ಯಾರಂಟಿ ಬರೀ ಗುದ್ದಲಾಕ್ ಬಂದವ್ರ ಗತ್ಲೆ ಮಾಡಿನ ನಾ. ಗ್ಯಾರಂಟಿ ಈ ಸಲ ಗುದ್ದೇ ಬಿಡ್ತೀನಿ ನೋಡು ಮತ್ತೆ ನಾಳೆಗೆ ಏನ್ರ ಅಂದೆ ಅಂದ್ರೆ.
ಜಾತ್ರೆ ಅವರೆಲ್ಲ ನಾಳೆ ಎತ್ಕೊಂಡು ಹೋಗಿರ್ತಾರಲ್ಲ.
ಹಾ, ನಡಿ ಬಾ, ನಿನ್ ಬಾಳೆ ತಿಂಡಿ ಅದು, ಬಾ ನೀನ್.
ಏ, ಕ್ಯಾರೆ ಮಾಡ್ರು.
ಎಲ್ಲಿ ನಡಿ.
ನಡಿ.
ಏ ತಡ್ರಿ, ನಾನು ಬರ್ತೀನಿ, ಬಿಟ್ಟೆ ಹೊಂಟ್ರಲ್ಲ ನಾನು ಇಲ್ಲೇ.
ಅಣ್ಣ ಅಣ್ಣ, ನಿನ್ ಹೆಂಡತಿನೂ ಕರ್ಕೊಂಬಾ ಅತ್ತ, ನಾವ್ ಇಬ್ರು ಕೂಡ ತೊಟ್ಟಲ್ಲ ಕುಂದ್ರ.
ತೊಟ್ಲ ತೊಟ್ಲ ಅಂದಿ ನಿನ್ನ ಬಟ್ಲನೇ ಹೊಡಿತೀನಿ ಇವತ್ತು, ಸುಮ್ಮ ನಡಿ. ತೊಟ್ಲಕ್ ಹೋಗ ತೊಟ್ಲ. ಏ, ಬಾಗ್ಲ ಹಾಕು ಒಲೆ ಅದು.
ರೀ ರೀ, ಮ್ಯಾಗಿನ್ ಗ್ಲಾಸ್ ಹೊಡದ 39 ರೂಪಾಯಿ ಅಷ್ಟೇ ಅಂತ ಹೋಗಿ ಹಾಕ್ಸ್ಕೊಂಡ್ರ ಬರ್ರಿ.
ಏ, ಚಾಲು ಮಾಡ್ದೆ ಎಣ್ಣೆ ಇಲ್ಲಿ ಹಾದ್ಯಾಗ ಎಲ್ಲಿ ಏನ್ ಕಾಣ್ತಾವ ಚಾಲನೆ ಮಾಡೋದು ಇವನ್ ಅಂಗಡ್ಯಾಗ. ಯಪ್ಪು, ಎಂತವನ್ ಅಂಗಡ್ಯಾಗ ಹೊಂಟಿ ಗ್ಲಾಸ್ ಹಾಕೊಳಕ್?
ಬರೇ 39 ರೂಪಾಯಿ ಅಂತ.
ಕಮ್ಮನ ಸತ್ತೆ ಬಾದ್ ಮಾಡಿ ಗ್ಲಾಸ್ ಹಾಕ್ತಾನವ, ನಡಿ.
ನೋಡ ಅವನು ಮೊಬೈಲ್ ಕೊಂದು ಗ್ಲಾಸ್ ಹಾಕ್ಸಲ್ಲ ಹೋಗ್ಲಾಗ್ಯದ. ಏರ್ ಕರ್ತ ನನಗೆ ಮದುವೆ ಆಗಿದ್ದೆ ಅಂದ್ರ ಮೊಬೈಲ್ ಅಂಗಡಿ ನಿನ್ನ ಹೆಸರು ಹಾಕ್ತಿದ್ದೆ ನಾ.
ಆ.
ಏ, ಮನ್ಸಿಗೆ ಹಚ್ಕೊಬಿಡವ, ಮಾತಿಗೆ ಅಂದಿನಿ.
ಏ, ಬರ್ತೀರೇನ? ಸತ್ ಒಯ್ದು ರವಿ ಕೈಯಾಗ ಕೊಟ್ಟು ಬರ್ಬೇಕಂತಿತ್ತೀರ.
ನಡಿ ನಡಿ.
ಚಾಲು ಆಯ್ತು ನೋಡಿ, ಜಾತ್ರೆ ದಿನ ಮನಿಗೆ ಹೋಗ್ತಾನ ಹೊಯ್ಕೋಬಾರ್ದಾನೆ ಏನ್.
ಏನವ ಇಂಥವನ್ ಜೋಡಿ ಗುದ್ದಾಡ್ತ ಅಂದ್ರ ಬಿರ್ಸ ಬಾಳ್ನಿ.
ಏನ್ ಮಾಡುದು ಬರ್ರಿ, ಇಂಥವ್ ಕೊಟ್ಟು ನನ್ ಮದ್ವಿ ಮಾಡ್ಯಾರ ನಮ್ಮ ಅವ್ವ ಅಪ್ಪ.
ಏನ್ ಮಾಡ್ತ ಬಿಡುವ, ಅವನಾಗದೆ ನಾನ್ ಆಗಿದ್ದೆ ಅಂದ್ರ ಅದ್ರ ಆಟೇ ಬ್ಯಾರೆ ಇತ್ತು.
ಆ.
ಏ, ನೀ ಮನ್ಸಿಗೆ ಹಚ್ಕೋಬೇಡ, ಮಾತಿಗೆ ಅಂದಿನಿ.
ರೀ ರೀ, ಒಂದ್ ಕುಕ್ಕರ್ ತಗೊಂಡ್ ಬರೋನ್ ಬರ್ರಿ.
ಏ, ಈ ಕಡೆಕ.
ಕುಕ್ಕರ್ ರೀ.
ನಿನ್ ಅವ್ನು ಕುಕ್ಕರ್ ಗಿಕ್ಕರ್ ಅಂದ್ರೆ ನಿನ್ನ ಮಿಕ್ಸರ್ನಾಗ ಹಾಕಿ ಬಿಡ್ತೀನಿ ನಾನು ನಿನಗ. ಸುಮ್ಮನೆ ನಡಿ, ಜಾತ್ರೆ ಬರೀ ತೋರ್ಸ್ಕೊಂಡು ಬರ್.
ತೋರ್ಲೆ ಒಂದ್ ಕುಕ್ಕರ್ ತೋರ್ಲ, ನಾ ಆಗಿದ್ರೆ ಹಂಡೆ ಕೊಂಡ್ ಕೊಡ್ತಿದ್ದೆ ಹಂಡೆ.
ಏ ಒಯ್, ಅಲ್ಲೇ ನಿನ್ ಹೆಂಡತಿಗೆ ಬೇಕಾದ್ರೆ ಅಲ್ಲೇ ಒಯ್ನೆ. ಏ, ನಡೆ.
ಏನ್ ಮಾಡೋದು ಬಿಡುವ, ಅವನ್ ಜಾಗ ನಾ ಆಗಿದ್ದೆ ಅಂದ್ರ ಬಾಂಡ್ಯದ ಆಟೇ ಬೇರೆ ಇತ್ತು.
ಆ.
ಏ, ನೀ ಮನ್ಸಿಗೆ ಹಚ್ಕೋಬೇಡವ, ಮಾತಿಗೆ ಅಂದಿನಿ.
ಏ, ಜಲ್ದಿ ಬರ್ರಿ ನಿಮ್ಮ ಅವ್ರು. ಏನ್ ಗಂಟು ಬಿದ್ದಿ ಇವ? ಇವ ಒಳ್ಳೆ ಬೆನ್ ಹತ್ತದ ನೋಡ್ ನಮಗ.
ನಡಿಯವ, ಹೊಯ್ಕೊಲತ್ ನೋಡು. ಅಂದ್ರು ನಿನ್ ಗಂಡಗ್ ಭಾಳ ಸರಿ ಕೊಟ್ಟಿದ್ದಿಲ್ಲವ, ಒಂದ್ ಹಿಡಿದ್ ಫಳ ಅನ್ಸಲ್ಲ ನೀ.
ಅವನೇ ತಾಳ ಅನ್ಸಲ್ ಬರ್ರಿ, ನನ್ನ ತಾಳ ಅನಸ್ತಾನ ಅವ.
ಅಂಜಿದೆ ನೀನು?
ರೀ ರೀ, ನಾ ಏನು ಕೇಳಂಗಿಲ್ಲ ಬರ್ರಿ, ಎರಡು ಉಂಗ್ರ ತಗೊಂಡ್ರಿ.
ಏ, ಚಾಲು ಮಾಡ್ದೆ ಎಣ್ಣಿ, ಉಂಗ್ರ ಬೇಕು ಬಳಿ ಬೇಕು ಅಂತ ಹೇಳಿ.
ಬರ್ರಿ ಬರ್ರಿ.
ಹೋಗ್ಲಿ ಬಿಡು, ಇವ್ ಯಾವ ಚಂದಿಲ್ಲ, ಆ ಕಡೆ ಮುಂದೆ ಕೊಡಿಸ್ತೀನಿ.
ಏ ಕಾಕ, ಅದನ್ನ ನೋಡಿದ್ರ ಏನೋ ಅನ್ಸಲ್ಲ, ಹಾಕೊಂಡ್ ನೋಡ ಚಲೋ ಅನ್ಸತಿ. ಕೊಡ್ಸ ಉಂಗುರ ಕೊಡ್ಸೋದ ಎದಕ್ ಬರ್ತೀರ ಶಂಗಾರ್ಲಕ ಮಬ್ಬ ಬಡ್ಸಿ ಮಕ್ಕಳ್ರಿ ಅವ ಇದು.
ಎದಕ್ ಬೈಸ್ಕೋತೀಯ ಮಾರಾಯ ಮಂದಿ ಕಡೆಯಿಂದ? ಒಂದ್ ಉಂಗ್ರ ಕೊಡಸ್ ಏನಾಗಲ್ಲ.
ನಿನ್ ಮತ್ತೆ ಎದಕ್ ಬೆನ್ ಹತ್ತಿ ನನಗ? ಮೆಟ್ಲೆ ಹೊಡಸ್ಲಕ್ಕೆ ಬೆನ್ ಹತ್ತೀನಿ.
ನಾ ಹೇಳಿಲ್ಲ.
ಏ, ಯಾ ಏವ ಹಾಕೊಂಡ್ ನೋಡ್ಬೇಕತ್ತ. ಅವ್ ಯಾವ ನಮ್ಮ ಬಟ್ಟಿಗೆ ಬರೋದಿಲ್ಲ ಅವು. ನಡಿ, ನಾ ಬೇರೆ ಕಡೆ ತೋತಿನ.
ನಾ ಹೇಳಿದ ಅವನ್ ಜಾಗದಾಗ ನಾ ಆಗಿದ್ದೆ ಅಂದ್ರೆ 10 ಬಟ್ಟಿ ಉಂಗುರ ಹಾಕ್ತಿದ್ದೆ ನಿನಗೆ.
ಹಾ.
ಇವ ನೀ ಮನ್ಸಿಗೆ ಹಚ್ಕೋಬೇಡ, ಮಾತಿಗೆ ಅಂದಿನಿ.
ಏ, ಏನ್ ಏನ್ ತೆಲ್ ತುಂಬ ತೆರೆ ಗಳಿಗೋದೆ?
ಏ, ಏನಿಲ್ಲ, ತೋರ್ ಅವನ್ ತೋರ್ಲ.
ಏ, ನಡಿ ನಡಿ, ಬಿಡ ಬರ್ಲೆ. ಏ, ತುಡುಗು ಮಾಡಿ ನಿಮ್ಮ ಅವ್ನ ಕೈಲಿ ಕೆರಳಿ ಹೊಡಸ್ಬೇಕತ್ತೆ ನನಗೆ. ಏನು ಖುಷಿ ಜರ್ರೈತೆ ಅಂತ ಹೇಳ್ತೀವಿ, ನಡಿ.
ಅವನ ಹುಡುಗಿ ಹ್ಞೂ ಅಂದಿತ್ತಂದ್ರ 10 ಬಟ್ಟಿ ಉಂಗುರ ಆಗ್ತಿದ್ ನೋಡು.
ರೀ, ನೀವು ಏನ್ ಜಾತ್ರೆ ಹಂಗ ಹಿಂಗ ಮಾತಾಡಕ್ ಹೋಗ್ಬೇಡ್ರಿ, ಸುಮ್ಮ ಮಾಡಿಸ್ತೀರಿ ಜಾತ್ರೆ ಮಾಡಿಸ್ರಿ.
ಏ, ಮತ್ ಜಾತ್ರೆ ಮಾಡಿದ್ಲಾಗ ಕರ್ಕೊಂಡ್ ಬಂದಿನಿ. ಒಮ್ಮೆ ಕಿವ್ಯಾನ ತಗೊಳಕ್ ಹೋಗಿ, ಒಮ್ಮೆ ಉಂಗುರ ತಗೊಳಕ್ ಹೋಗಿ, ಏನ್ ನಾಟಕ ನಡೀತಿ ದಿನ ದಿನ ಇದನ್ನ?
ಈಗೇನು ಬ್ಯಾಡ್ರಿ ನಂಗ, ಬೆಲ್ಲನೇ ಕೊಡಿಸ್ಬೇಕು.
ಆ ಏ, ನೀ ಹೊಸ್ತಾಗಿ ಬಂದಾಗ ಬೆಲ್ಲುಣಿಗೆ ತಂದಿಟ್ಟಿದ್ದು ಚಪಾತಿ ಮಾಡಿಲ್ಲ ಒಂದಿನಾನು ಸೌದಿಲ್ಲ ಅದು ಇನ್ನ. ಆ ಬೆಲ್ಲುಣಿಗೆ ಬಿಟ್ಟು ಈಗ ಮತ್ತೊಂದ್ ಬೆಲ್ಲುಣಿಗೆ ಬೇಕು ನಿನಗೆ. ನೀನ್ ಅವ್ನ ಮನಿಗೆ ನಡಿ, ನೀ ಅದ ಬೆಲ್ಲುಣಿಗೆ ಆಟಾಸ್ತೀನಿ ನಿನ್ನ. ಆ ಮಗ
ನೀವ್ ನೋಡ್ರಿ, ಈಗ ನನ್ ಜಾತ್ರೆ ಮಾಡಿಸ್ತೀರೋ ಏನ್ ಸುಮ್ಮ ಹಿಂಗ್ ಒದರಾಡ್ಕೊಂಡು ಬರ್ತೀರೋ ನನ್ ಜೊತೆ?
ನೀ ಏನ್ ಜಾತ್ರೆ ತಿರ್ಗಾಡ್ಲಾಕ್ ಬಂದೀವಿ, ಬೆಲ್ಲುಣಿಗೆ ತೊಗೊಳಕ್ ಬಂದೀವು?
ಎಲ್ಲಾಟು ಹೋಗ್ ಬನ್ನಿ ನಾನು.
ಏನೆಲ್ಲ ತೋತಿ? ಮನ್ಯಾಗ ಐತಿಲ್ಲ ಬೆಲ್ಲುಣಿಗೆ?
ಹೋರ್ ಒಲೆ, ಯಾವ ದರ್ಗೊಂದಿದೆ ಬರೇ.
ಏ, ಹೋಗ್ಲೆ.
ನಾ ಒಬ್ಬಾಕೆ ಹೋಗ್ತೀನ್ರಿ, ನೀವು ಮನೆಗೆ ಹೋಗ್ರಿ.
ಏನ್ ಮನಿಗೆ ಹೋಗ? ಸುಮ್ಮ ನಡಿ, ನಾ ಹೇಳ್ತೀನಿ ನೋಡ, ನನ್ ತಲಿ ಔಟ್ ಮಾಡಿದೆ.
ಹಾ, ನಿಮ್ ತಲೆ ಔಟ್ ಆಗ್ಬಾರ್ದಂತ ನಾ ಬೆಲ್ಲನ್ ತಗೋತೀನಿ.
ಬೇಕಾಗಿಲ್ಲ ನನಗ. ಸುಮ್ಮ ಜಾತ್ರೆ ಮಾಡ. ಎಲ್ಲ ಬೆಲ್ಲುಣಿಗೆ ತಗೋತೀನಿ, ಬಟ್ಟೆಗಿನ ಬಳಿ ತಗೋತೀನಿ ಅಂದಿ, ಮತ್ತ ಆಟೆ ಬೇರೆ ಹಾಕದ. ಮತ್ ಇಲ್ಲೇ ಬಾಜಾರ್ದಾಗೆಲ್ಲ ಆಟ ಹಚ್ತೀನಿ ನಿನಗ. ಸುಮ್ನೆ ಏನ್ ಹೋಗ್ಬೇಕು ಐತಿ?
ನೀವ್ ಮನೆಗ್ ನೋಡ್ರಿ, ನಾ ಹೋಗ್ತೀನಿ ಒಬ್ಬಾಕೆ.
ಏ, ಏನ್ ಮನಿ ಕಾಯ್ಕೊತ್ ಕುಂದ್ರಲ್ಲ ಏನ್ ಅಲ್ಲಿ?
ಏ ತಂಗಿ, ಏ ನಿಮ್ದು ಗೊತ್ತಾಯ್ತು ನನಗ. ಸುಮ್ಮ ಸೀದಾ ಮನ್ಯಾಗ ಹೋಗಿ ಮುಕ್ಕೋನಿ. ನಮ್ಮ ತಂಗಿ ಜಾತ್ರೆ ಮಾಡ್ಕೊಂಡ್ ಬರ್ತೀನಿ. ನೀ ಒಂದ್ ರೂಪಾಯಿನ ಕೂಡ ಹೋಗ್ಬೇಡ, ನಾ ಮಾಡ್ಕೊಂಡ್ ಬರ್ತೀನಿ.
ನಾ ಮನ್ಯಾಗಿರ್ಲಿ?
ನಾ ಮನ್ಯಾಗ ಇರೋಣ.
ಬೇಕಾಗಿಲ್ಲ, ಹೋಗು. ನಿನ್ ಹೆಂಡತಿನ ಕರ್ಕೊಂಬ, ನಾನು ತಿಂಡಿ ನೀನ್ ಹೆಂಡತಿ ಕೊಂಡ್ರೆ ಹೋಗಲ್ಲಿ.
ಅಲ್ಲಿ ಹೋಲೆ ಬಜಾರ್ದಾಗ ಜಗಳ ಆಡತ್ತಿದ್ ಗೊತ್ತಾಗಲ್ಲ.
ಹೌದು, ನಾವು ನಮ್ ಜಗಳಾಡ್ತೀವಿ, ನಾವು ನಮ್ಮ ಸಂಸಾರ ಐತಿ. ನಾನು ಹೆಂಡತಿ ಕೂಡ ಜಗಳ ಆಡತ್ತಲ್ಲ.
ನಾ ಜಗಳ ಕೊಡುದಿಲ್ಲ, ನಮ್ಮ ತಂಗಿ ಏನು ಅನ್ಸ್ಕೊಡುದಿಲ್ಲ.
ಹಾ, ಅಂದ್ರೆ ನೀ ಜಾತ್ರೆ ಮಾಡ್ತಾವ.
ನಾವಿಬ್ರು ಜಾತ್ರೆ ಮಾಡಿ ಬರ್ತೇವ್ರ.
ಹೋರ್ ಹೋರ್ ಹೋಗ್.
ಹೋಗ್ತೀನಿ ಅಲ್ಲ.
ಹೋರ್, ನಿಮ್ಮ ಅವ್ರ ಜಾತ್ರೆ ಮಾಡೋ, ಹೋರ್ ನೀವು.
ಇದು ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡ, ಮನಿ ಕಡೆ ಜಾಸ್ತಿ.
ಹೋಗ್ ಒಲೆ ಹೋಗ. ಹಿಂದೆ ಬೆಂಕಿ ಹಚ್ಚದ ಮಗನ.
ಏ, ಬೆಲ್ಲನ್ಗೆ ಹಂಗಂದು?
ಜಾತ್ರೆ ಮಾಡ, ಜಲ್ದಿ ಬಾ. ಜಲ್ದಿ ಬರ್ಲಿಕ್ಕಂದ್ರ ಮಗಳ ಚಪಾತಿನೇ.
ಏನ್ ಹುಚ್ಚಿದೆ ವನಿ, ಅವನಿಗೆ ಕೇಳಿದ್ ಬೆಲ್ಲೋಣಿಗೆ. ನಾ ಇಲ್ಲ, ನಾ ಕುಡಿಸ್ತಿದ್ ನಿನ್ ಬೆಲ್ಲೋಣಿಗೆ. ಹೋಲ್ ಬಿಡು. ಈಗ ಯಾ ತೊಟ್ಲಾಗ ಯಾಕೆ ಕೈ ಮಾಡಿ ಮಾಡಿ ಆ ತೊಟ್ಲಾಗ ಕುಂದ್ರಿಸಿ ನೀನ್ ಹೊಳ್ಳಿ ಕರ್ಕೊಂಡ್ ಬಂದು ಕೈಯಾಗ ಬೆಲ್ಲೋಣಿ ಕೊಟ್ಟು ಕಳಿಸ್ತೀನಿ ನೋಡೋಣ.
ಏನ್ ಮಾಡ್ತೀವಿ ಬರ್ರಿ ಅಂತವ್ರ ನಾವು.
ಏ ಚಿದೋನ, ಏ ಚಿದೋನ, ವೈನಿ ಏನು ನಾವ್ ಯಾವ ಜೊತೆ ಹೊಂಟಾಳಲ್ಲ, ಏನಾಗೈತಿ ಸಮಸ್ಯೆ?
ಓ, ಇವ್ನು ಅದೇ ಮಗನೇ ಬಂದ್ ಬೆಂಕಿ ಹಚ್ಚಾನ. ತಂಗಿ ತಂಗಿ ಅಂತ ಬಂದ್ ಕಿಸಿಂದಿರಿ ಬಂದ್ ನಡು ಅದ್ಯಾಗ ನಾನು ಬಿಟ್ಟು ಹೋದ್ ನೋಡಿ. ಜಾತ್ರೆಗೆ ಯಾಕಿನ ಕರ್ಕೊಂಡು ಹೋಗ್ಯಾನ ಮಗ ಅವ.
ನೀ ಹೇಳ್ಬೇಕಿಲ್ಲ ಮತ್ ವೈನಿಗೆ ಏನಾರ?
ಏನ್ ಹೇಳೋದು ಮರ, ಮಾತಿಗೆ ಮನ್ಸಿಗೆ ಹಚ್ಕೋಬೇಡ, ತಂದು ಬಿಡ್ತೀನಿ ಅಂತಾನ. ಮನಸ್ಸಿಗೆ ಹಚ್ಕೊಂಡ್ರಲ್ಲ, ಮಾನಸಿಕ ಮಾಡ್ದ ಮಂಗ್ಯಾನ ಮಗ. ಬರ್ಲಿ ಇನ್ನೊಂದ್ಸಲ ಮನೆಗೆ. ಈಕಿ ನೋಡಿ ಬಂದ್ರಿ, ಅವ್ನು ಕೂಡ ಜಾತ್ರೆ ಮಾಡ್ಲಕ್ ಹೋಗ್ಯಾಳ. ಹೋಗ್ಲಿಕ್ಕಿ ಯಾವಾಗ ಬರ್ತಾಳ ಬರ್ತಾಳ.
ಸ್ವಲ್ಪ ಬರಾಬರಿ ವ್ಯವಸ್ಥೆ ಇಡು ವೈನಿಗೆ.
ಏನ್ ಸಾಕಾಗ್ಯದ ಮರ ನನಗ.
ಏನ್ ಮಾಡೋದ್ ಬಿಡು, ಬೆಲ್ಲೋಣಿಗೆ ಆಡೇ ತಪ್ಪದ. ಅವನ್ ಜಾಗದಾಗ ನಾ ಇದ್ನಿ ಅಂದ್ರ ಬೆಲ್ಲೋಣಿಗೆ ಕೈಯಾಗಿ ಕೊಡ್ತಿದ್ನಿ.
ಹಾ.
ಹೇಳುವ, ನೀ ಮನ್ಸಿಗೆ ಹಚ್ಕೋಬೇಡ, ಮಾತಿಗೆ ಅಂದಿನಿ.
ನಾನು ಬಿಡಂಗಿಲ್ಲ ಬೆಲೂನ್ಗಿ ಮನಿಗ್ ನಾನು ಒಯ್ಯಕ್ಕೆ. ಅವ ಏನ್ ಮಾಡ್ತಾನ ನೋಡ್ತೀನಿ ನಾನು.
ನಡಿ.